बोलो बुद्ध भगवान की, बोलो बुद्ध भगवान की।
ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂತಹ ನಮ್ಮ ಲವಕುಶ ಅಣ್ಣ ಮೋರಟಿಯವರು ಹಾಗೂ ವೇದಿಕೆಯ ಮೇಲೆ ಉಪಸ್ಥಿತರಿರ್ತಕ್ಕಂಥ ಸಾದಿಕ್ ಸರ್ ಹುಸೇನ್ ನೋಡಲ್ ಅಧಿಕಾರಿಗಳು, SB Hachadar sir, Santosh Kumar Alahalli sir, Akkamma Gasti madam ಅವರು, ಅಶ್ವಿನಿ ಎಂಟ್ಮನ್ ಮೇಡಮ್ ಅವರು ಎಲ್ಲರೂ ಒಂದು ಜ್ಯೋತಿ ಬೆಳಗಿಸುವ ಕಾರ್ಯಕ್ರಮವನ್ನು ನೆರವೇರಿಸಿಕೊಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. Karnataka ಸರ್ಕಾರ, ಜಿಲ್ಲಾ ಪಂಚಾಯತ್ vijayapura, ತಾಲೂಕು ಪಂಚಾಯತ್ alamel, ಗ್ರಾಮ ಪಂಚಾಯತ್ ಕಾರ್ಯಾಲಯ ಬಗಲೂರ ಈ ಒಂದು ಸ್ಥಳದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಒಂದು ಕಾರ್ಯಕ್ರಮ ಸಂವಿಧಾನ ಜಾಗೃತಿ ಜಾಥಾ ರಥ ಕಾರ್ಯಕ್ರಮ. ಸಂವಿಧಾನ ಜಾಗೃತಿ ಜಾಥಾ ರಥ ಕಾರ್ಯಕ್ರಮ.
ಸರಿಸಮಾನ ಹಕ್ಕು ಇರಲಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಾಯಿಯರ ಸಲುವಾಗಿ ಮತ್ತ ಮಾತೆಯರ ಸಲುವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾನೂನು ಮಂತ್ರಿ ಇದ್ರು. ಅದೊಂದು ಸರಿಸಮಾನ ಹಕ್ಕ ಸಿಗಲಿಕ್ಕೋಸ್ಕರ ನಿಮ್ಮ ಸಲುವಾಗಿ ನಿಮಗೆ ಸರಿಸಮಾನಾದ ಈಗೇನು ನೀವು ವೇದಿಕೆ ಮೇಲೆ ಕೂತಿರಲ್ಲ ಎಲ್ಲ ತಾಯಂದ್ರು, ಅದು ಯಾರಪ್ಪ ಅಂದ್ರೆ ಬಾಬಾ ಸಾಹೇಬ್ ಕೊಟ್ಟ ಒಂದು ಸಂವಿಧಾನದಿಂದ ನೀವೆಲ್ಲ ಇಲ್ಲಿ ಬಂದು ಸೇರಿದ್ರಂತ ನಾನು ಅನಿಸ್ತಾ ಇದ್ದೀನಿ. ಅದಕ್ಕೆ ತಾವೆಲ್ಲರೂ ಬಂದು, ಯಾಕಪ್ಪ ಅಂದ್ರೆ ಕಾಯಮ ಅಭಾವ ಇದೆ, ನಾವು ಹೆಚ್ಚಿಗೆ ಮಾತಾಡಕ್ ಹೋಗಲ್ಲ. ಈ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಾವು ಊರಿನ ಹಿರಿಯರು ತಾವೆಲ್ಲ ಸರ್ಕಾರ ಏನು ಆದೇಶ ಕೊಡ್ತಾರೆ ತಾವು ಪಾಲಿಸಿದ್ರಿ. ಮತ್ತು ಈ ಕಾರ್ಯಕ್ರಮ ಬಂದು ತಾವು ಯಶಸ್ವಿ ಮಾಡಿಕೊಳ್ಳೋದಕ್ಕಾಗಿ ಎಲ್ಲ ಶಾಲೆಯ ಶಿಕ್ಷಕರು ಒಂದು ಮತ್ತು ಎಲ್ಲ ಅಂಗನವಾಡಿ ಕಾರ್ಯಕರ್ತರು.